ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಬರೀ ಲಾಟ್ರಿ ಬಗ್ಗೆ ಮಾತನಾಡುತ್ತಿಲ್ಲ, ನಿಜವಾದ ಅದೃಷ್ಟದ ವಿಳಾಸದ ಬಗ್ಗೆ ಮಾತನಾಡುತ್ತಿದ್ದೇವೆ. ಕೇರಳ ಲಾಟ್ರಿ ತೆಗಿಬೇಕು, ಆದರೆ ನಂಬಿಕೆಯ ಏಜೆನ್ಸಿ ಎಲ್ಲಿದೆ ಅಂತ ಯೋಚನೆ ಮಾಡುತ್ತಿದ್ದೀರಾ? ಹಾಗಾಗಿ ಈ ವಿಡಿಯೋ ನಿಮಗಾಗಿ. ಇದು ಲಕ್ಷಾಂತರ ಕೋಟಿಗಟ್ಟಲೆ ಬಹುಮಾನ ವಿತರಿಸಿದ್ದ ದಾಖಲೆ ಇರೋ ಒಂದು ಏಜೆನ್ಸಿ, ಅದುವೇ Stree Shakthi Lottery Agency Chittur. ಅವರ ಟ್ರ್ಯಾಕ್ ರೆಕಾರ್ಡ್ ಏನು, ಹೇಗೆ ಖರೀದಿಸಬಹುದು ಎಲ್ಲವನ್ನು ಡೀಟೇಲ್ಸ್ ಆಗಿ ತಿಳಿಸ್ತೇನೆ. ಆದರೆ ಮೊದಲು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಕೇರಳ ಲಾಟ್ರಿ ಅಂದರೆ ಮೊದಲ ಮಾತು ವಿಶ್ವಾಸ. ನಕಲಿ ಟಿಕೆಟ್, ಬಹುಮಾನ ಸಿಕ್ಕರೂ ದುಡ್ಡು ಕೊಡದೇ ಇರೋ ಏಜೆಂಟ್ಗಳು ಸಾಕಷ್ಟಿದ್ದಾರೆ. ಆದರೆ ಈ ಶ್ರೀಶಕ್ತಿ ಏಜೆನ್ಸಿ ಆ ಥರ ಅಲ್ಲ. ಇದು ಕೇರಳ ಸರಕಾರದ ಅಧಿಕೃತ ಲಾಟ್ರಿ ಟಿಕೆಟ್ಗಳನ್ನು ಮಾರೋ ಒಂದು ರಿಜಿಸ್ಟರ್ಡ್ ಮತ್ತು hundred percent trusted agency. K R Kanakadas ಅವರು ಈ ಏಜೆನ್ಸಿಯ ಸ್ಥಾಪಕರು. ಇಷ್ಟು ವರ್ಷಗಳ ಇವರ ಪ್ರಾಮಾಣಿಕತೆಯಿಂದಲೇ ಸಾವಿರಾರು ಜನ ಇವರನ್ನೇ ನಂಬ್ತಾರೆ. ಇವರದು ಬರೀ ಬಿಸ್ನೆಸ್ ಅಲ್ಲ, ಇದು ಲಕ್ ಹಂಚೋ ಕೆಲಸ. ಇದಕ್ಕೆಂದೇ ಈ ಏಜೆನ್ಸಿ ಬೆಸ್ಟ್. ಈಗ ಬನ್ನಿ ಇವರು ಗೆಲ್ಲಿಸಿರೋ ಬಂಪರ್ ಲಿಸ್ಟ್ ನೋಡೋಣ. ಒಂದು ಕೋಟಿ bumper ticket number T D two eight one zero two ಫೈವ್ಗೆ ಬಂದಿರೋ ಒಂದು ಕೋಟಿ ರೂಪಾಯಿಗಳ ಬಂಪರ್ ಬಹುಮಾನವನ್ನು ಇವರೇ ವಿತರಿಸಿದ್ದಾರೆ. ಅಂದರೆ ಬರೀ ಲಕ್ಷಗಳಲ್ಲಿ ಅಲ್ಲ, ಕೋಟಿಗಳಲ್ಲಿ ಲಕ್ ಹಂಚಿದ್ದಾರೆ. ಎಪ್ಪತ್ತು ಲಕ್ಷ ಗೆಲುವು. ಎರಡು ಸಾವಿರದ ಇಪ್ಪತ್ತ ಮೂರರ ಮೇ ಏಳರಂದು ಅಕ್ಷಯ ಲಾಟ್ರಿ ಟಿಕೆಟ್ಗೆ ಎಪ್ಪತ್ತು ಲಕ್ಷ ರೂಪಾಯಿಗಳ ಬಹುಮಾನವನ್ನು ಸಹ ಇವರ ಅಂಗಸಂಸ್ಥೆ ಜಯಮ್ಮ ಲಾಟ್ರಿ ಏಜೆನ್ಸಿ ಮೂಲಕ ವಿತರಿಸಲಾಗಿದೆ. ಐವತ್ತು ಲಕ್ಷ ಗೆಲುವು. ಇತ್ತೀಚೆಗೆ ಎರಡನೇ ಬಹುಮಾನವಾಗಿ ಬಂದ ಐವತ್ತು ಲಕ್ಷ ರೂಪಾಯಿಗಳನ್ನು ಸಹ ಇವರೇ ವಿಶ್ವಾಸದಿಂದ ನೀಡಲಾಗಿದೆ. ತಲಪಾಡಿ ಟೋಲ್ಗೇಟ್ ಹತ್ತಿರ ಕೇರಳ ಬಸ್ ಸ್ಟಾಪ್ ಪಕ್ಕದಲ್ಲೇ ಕನಕದಾಸ್ ಅವರ ಮೂರು ಲಾಟ್ರಿ ಶಾಪ್ಗಳು ಇವೆ. Srishakti lottery agency, Kanakadas lottery agency, Jayamma lottery agency. ಈ ಮೂರು ಶಾಪ್ಗಳು ಸೈಡ್ ಬೈ ಸೈಡ್ ಇರುವ ಹಾಗೆ ಹೋಗ್ತಿರುವಾಗ ಬೋರ್ಡ್ಗಳು ಸ್ಪಷ್ಟವಾಗಿ ಕಾಣುತ್ತವೆ. ಜನ ಯಾವ ಶಾಪಿಗೆ ಹೋದರೂ ಟಿಕೆಟ್ ಹೊಸದು, ಒರಿಜಿನಲ್ ಮತ್ತು ಸರಕಾರದ ಡೈಲಿ ಸಪ್ಲೈ ಆಗಿರುತ್ತೆ. ಇದೀಗ ನೀವು ಇವರ ಮೂಲಕ ಟಿಕೆಟ್ ಹೇಗೆ ಪಡೆಯಬಹುದು? ಡೈರೆಕ್ಟ್ ಆಗಿ ಶಾಪಿಗೆ. ನೀವೇನಾದರೂ ಆ ಕಡೆ ಹೋಗ್ತಿದ್ರೆ ತಲಪಾಡಿನಲ್ಲಿ ಇರುವ ಶಾಪಿಗೆ ಹೋಗಿ ಟಿಕೆಟ್ ತೆಗೆಯಬಹುದು. ಫೋನ್ ಮೂಲಕ. ನೀವೇನಾದರೂ ದೂರ ಇದ್ದರೆ ಗೂಗಲ್ ಮೂಲಕ ಇವರ ಶಾಪ್ ಹೆಸರನ್ನು ಸರ್ಚ್ ಮಾಡಿ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಪಡೆದು ಟಿಕೆಟ್ ಪಡೆದುಕೊಳ್ಳಬಹುದು. ಯಾವುದೇ ಹೊಸ ಬಂಪರ್ ಬಂದರೂ ಇಲ್ಲಿ ನೀವು ಟ್ರಸ್ಟೆಡ್ ಟಿಕೆಟ್ ಪಡೆಯಬಹುದು. ಈ ಶಾಪ್ ಸೇಫ್ ಅನ್ನೋದಕ್ಕೆ ಕಾರಣಗಳು ತುಂಬ ಸ್ಪಷ್ಟ. ನಕಲಿ ಟಿಕೆಟ್ ಇಲ್ಲ, ಎಕ್ಸ್ಪೈರ್ಡ್ ಟಿಕೆಟ್ ಅನ್ನೋದೇ ಇಲ್ಲ. ದಿನವೂ ಹೊಸ ಸರಕಾರಿ ಟಿಕೆಟ್, ಪ್ರೈಸ್ ಬಂದ ಮೇಲೆ ಸಂಪೂರ್ಣ ಸಹಾಯ. ಹಲವು ವರ್ಷಗಳ ಅನುಭವ, ಐವತ್ತು ಲಕ್ಷ, ಒಂದು ಕೋಟಿ, ಎಪ್ಪತ್ತು ಲಕ್ಷ ಹೆಚ್ಚು ದೊಡ್ಡ ಗೆಲುವುಗಳು, ಜನರ ಟ್ರಸ್ಟ್ ಮತ್ತು ಪಾಸಿಟಿವ್ ಫೀಡ್ಬ್ಯಾಕ್. ಲಾಟ್ರಿ ಬೈ ಮಾಡುವವರು ಇಲ್ಲೇ ಟ್ರೈ ಮಾಡಬೇಕು ಅನ್ನೋದಕ್ಕೆ ಇದುವೇ ಸಾಕಷ್ಟು ಪ್ರೂಫ್. ಹೀಗಾಗಿ ಸ್ನೇಹಿತರೆ, ನೀವು ಗೆದ್ದ ಬಹುಮಾನದ ಹಣ ಪೂರ್ತಿ ಮತ್ತು ಸುರಕ್ಷಿತವಾಗಿ ನಿಮ್ಮ ಕೈ ಸೇರೋ ಗ್ಯಾರಂಟಿ ಬೇಕಾದರೆ ಈ ಏಜೆನ್ಸಿಗೆ ಕಾಂಟ್ಯಾಕ್ಟ್ ಮಾಡಿ. ವಿಶ್ವಾಸವೇ ದೊಡ್ಡ ಸಂಪತ್ತು. ಈಗ ನಮ್ಮ ಕಮೆಂಟ್ ಕಾರ್ನರ್ ಟೈಮ್ ಸ್ನೇಹಿತರೆ. ಇವತ್ತು ವೀರಣ್ಣ ಸರ್ ಅವರು ಕೇಳಿರುವ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಅವರು ಕೇಳಿದ್ರು, ಮೇಡಮ್, KeralaLotteryResult ನಮಗೆ ಹೇಗೆ ಗೊತ್ತಾಗುತ್ತೆ? ನಾವು ಟಿಕೆಟ್ ತಗೊಂಡ್ರೆ ನಮ್ಮ ಫೋನ್ ನಂಬರ್ ಲಿಂಕ್ ಆಗಿರುತ್ತಾ? ಮತ್ತೆ ಎರಡನೇ ಕಮೆಂಟ್ ನಲ್ಲಿ ಯಾವ ಊರಲ್ಲಿ ಟಿಕೆಟ್ ತಗೊಂಡಿದ್ದಾರೆ ಅಂತ ಅವರಿಗೆ ಹೇಗೆ ಗೊತ್ತಾಗುತ್ತೆ? ಡೈರೆಕ್ಟ್ ಅಕೌಂಟ್ಗೆ ದುಡ್ಡು ಹಾಕ್ತಾರಾ ಹೇಗೆ? ಈ ಪ್ರಶ್ನೆಯ ಉತ್ತರ, ಮೊದಲು ಯಾವುದೇ ಸರಕಾರಿ ಲಾಟರಿ ಗೆದ್ದರೆ ನಿಮ್ಮ ಬಳಿ ಇರುವ ಟಿಕೆಟ್ ಮುಖ್ಯ ದಾಖಲೆ. ಫೋನಿಗೆ ರಿಸಲ್ಟ್ ಅಥವಾ ಲಿಂಕ್ ಬರುವುದಿಲ್ಲ. ಟಿಕೆಟ್ ಖರೀದಿಸಿದಾಗ ಶಾಪ್ ಅವರಿಂದ ಸರಿಯಾದ ಬಿಲ್ ಅಥವಾ ಸ್ಟ್ಯಾಂಪ್ ಇದ್ದರೆ ಸಾಕು, ಅದು ನಿಮ್ಮ ಪ್ರೂಫ್. ಗೆದ್ದ ಮೇಲೆ ಐದು ಸಾವಿರ ರೂಪಾಯಿ ಒಳಗಿನದ್ದು ಶಾಪ್ನಲ್ಲಿ ಕೊಡ್ತಾರೆ. ಅದಕ್ಕಿಂತ ಹೆಚ್ಚು ಇದ್ರೆ ಬ್ಯಾಂಕ್ ಪ್ಲಸ್ ಸರಕಾರಿ ಲಾಟರಿ ಆಫೀಸ್ಗೆ ಹೋಗ್ಬೇಕು. ಯಾವ ಊರಲ್ಲಿ ತೆಗೆದುಕೊಂಡಿದ್ದೀರೋ ಅದನ್ನು ಟಿಕೆಟ್ನ ಹಿಂದಿನ ಭಾಗದ ಕೋಡ್ನಿಂದ ಅವರು ಚೆಕ್ ಮಾಡ್ತಾರೆ. ಡೈರೆಕ್ಟ್ ಅಕೌಂಟ್ಗೆ ದುಡ್ಡು ಹಾಕುವುದಿಲ್ಲ. ಫಾರ್ಮ್ ಫಿಲ್ ಮಾಡಿ I D proof ಕೊಟ್ಟ ಮೇಲೆ ಮಾತ್ರ ಹಣ ಬರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದ್ರೆ ಲೈಕ್ ಮಾಡಿ, ಕಮೆಂಟ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ಬರೆಯಿರಿ. ಮತ್ತಷ್ಟು ಲಾಟ್ರಿ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.